ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಸಭಾಪರ್ವದಲ್ಲಿ ದಕ್ಷಿಣ ದಿಗ್ವಿಜಯದಲ್ಲಿ ಸಹದೇವನಿಗೆ ನೀಲನೊಡನೆ ಯುದ್ಧವು. ನೀಲನಿಗೆ ಅಗ್ನಿದೇವನ ಸಹಾಯವಿದ್ದುದರಿಂದ ಸಹದೇವನು ಅವನನ್ನು ಜಯಿಸಲಾರದೆ ಅಗ್ನಿಯನ್ನು ಸ್ತುತಿಸಿದುದು. ಅಗ್ನಿಯ ಆಜ್ಞೆಯಿಂದ ನೀಲನು ಸಹದೇವನನ್ನು ಸತ್ಕರಿಸಿದುದು. ವಿಭೀಷಣನಿಂದ ಕಪ್ಪವನ್ನು ತೆಗೆಯಲು ಘಟೋತ್ಕಚನನ್ನು ಕಳುಹಿಸಿಕೊಟ್ಟುದು ಎಂಬ 32ನೆಯ ಅಧ್ಯಾಯಕ್ಕೆ ಸ್ವಾಗತ. ಓ ಜನಮೇಜಯ ರಾಜ, ಸಹದೇವನು ಧರ್ಮರಾಜನಿಂದ ಸತ್ಕೃತನಾಗಿ ದೊಡ್ಡ ಸೇನೆಯೊಡನೆ ದಕ್ಷಿಣ ದಿಕ್ಕಿಗೆ ಹೊರಟನು. ಅವನು ಆ ಮಾರ್ಗದಲ್ಲಿದ್ದ ಶೂರಸೇನ ದೇಶಗಳನ್ನು ಮೊದಲೇ ಸಂಪೂರ್ಣವಾಗಿ ಜಯಿಸಿದ್ದನು. ಅಲ್ಲಿಂದ ಮುಂದೆ ಮತ್ಸ್ಯ ದೇಶಕ್ಕೆ ಹೋಗಿ ಅಲ್ಲಿನ ರಾಜನನ್ನು ಬಲಾತ್ಕಾರದಿಂದ ವಶಪಡಿಸಿಕೊಂಡನು. ದೊಡ್ಡ ರಾಜರಿಗೂ ರಾಜನೆನಿಸಿಕೊಂಡಿದ್ದ ದಂತವಕ್ತ್ರನನ್ನು ಜಯಿಸಿ ಅವನು ಕಪ್ಪವನ್ನು ಕೊಡುವ ಹಾಗೆ ಮಾಡಿ ಆಮೇಲೆ ಅವನನ್ನು ಅದೇ ರಾಜ್ಯದಲ್ಲಿ ಇರಿಸಿದನು. ಅಲ್ಲಿಂದಾಚೆಗೆ ಕ್ರಮವಾಗಿ ಸುಕುಮಾರ ಸುಮಿತ್ರರೆಂಬ ರಾಜರನ್ನು, ಮತ್ಸ್ಯ ದೇಶಕ್ಕೆ ಪಶ್ಚಿಮದಲ್ಲಿದ್ದ ಪಟಚ್ಚರರೆಂಬ ಚೋರ ರಾಜರನ್ನು ಜಯಿಸಿ ಅಲ್ಲಿಂದಾಚೆಗೆ ನಿಷಾದ ದೇಶವನ್ನು, ಗೋಶೃಂಗವೆಂಬ ಪರ್ವತವನ್ನು ವಶಪಡಿಸಿಕೊಂಡನು. ಆಮೇಲೆ ಶ್ರೇಣಿಮಂತನೆಂಬ ರಾಜನನ್ನು, ನರರಾಷ್ಟ್ರವೆಂಬ ರಾಜ ದೇಶವನ್ನು ಜಯಿಸಿ ಕುಂತಿಭೋಜನ ನಗರಕ್ಕೆ ಹೋದನು. ಅಲ್ಲಿ ಸಹದೇವನನ್ನು ಕಂಡೊಡನೆ ಅವನು ಪ್ರೀತಿಯಿಂದ ಇವನ ಆಜ್ಞೆಗೆ ಬದ್ಧನಾಗಿ ಕಪ್ಪವನ್ನೊಪ್ಪಿಸಿದನು. ಆಮೇಲೆ ಚರ್ಮಣ್ವತಿ ನದಿಯ ತೀರದಲ್ಲಿ ತನ್ನ ತಂದೆಗೆ ಶತ್ರುವು ಜಂಭಕನ ಮಗನೂ ಆದ ಒಬ್ಬ ರಾಜನನ್ನು ಎದುರಿಸಿದನು. ಆ ಜಂಭಕ ಪುತ್ರನು ಹಿಂದೊಮ್ಮೆ ಕೃಷ್ಣನನ್ನು ಎದುರಿಸಿದಾಗ ಕೃಷ್ಣನ ಕೈಯಿಂದ ಹೇಗೋ ತಪ್ಪಿಸಿಕೊಂಡು ಬದುಕಿ ಬಂದನು. ಸಹದೇವನು ಈಗ ಅವನನ್ನು ಜಯಿಸಿ ಇನ್ನೂ ಮುಂದೆ ದಕ್ಷಿಣ ಮುಖವಾಗಿ ಹೊರಟನು. ಅಲ್ಲಿಂದ ಮುಂದೆ ಸೇಕರನ್ನು ಅಪರಸೇಕರನ್ನು ಜಯಿಸಿ ಅವರಿಂದ ನಾನಾ ವಿಧ ಅಸ್ತ್ರ ರತ್ನಗಳನ್ನು ಧನವನ್ನು ಕಪ್ಪವಾಗಿ ತೆಗೆದುಕೊಂಡು ಮುಂದೆ ನರ್ಮದಾ ನದಿಯ ತೀರಕ್ಕೆ ಬಂದನು. ಅಲ್ಲಿದ್ದ ನರಕಾಸುರ ಪುತ್ರನಾದ ಭಗದತ್ತನು ಮೊದಲೇ ಅರ್ಜುನನಿಗೆ ಕಪ್ಪವನ್ನು ಕೊಟ್ಟಿರುವುದಾಗಿ ಹೇಳಿ ಅಲ್ಲಿಂದ ಹಿಂತಿರುಗಿ ಬಿಟ್ಟನು. ಆಮೇಲೆ ದೊಡ್ಡ ಸೇನಾ ಬಲವುಳ್ಳ ಅವಂತಿ ದೇಶದ ವಿಂದಾನುವಿಂದರನ್ನು ಜಯಿಸಿ ಯುದ್ಧದಲ್ಲಿ ಜಯಿಸಿ ಅವರಿಂದ ಸಮೃದ್ಧವಾದ ರತ್ನಗಳನ್ನು ಪಡೆದು ಅಲ್ಲಿಂದ ಭೋಜಕಟವೆಂಬ ಪಟ್ಟಣಕ್ಕೆ ಹೋದನು. ಅಲ್ಲಿ ಎಂಥವರಿಗೂ ದುರ್ಜಯನಾದ ಭೀಷ್ಮಕನನ್ನು, ಕೋಸಲ ರಾಜರನ್ನು ಜಯಿಸಿದನು. ಆಮೇಲೆ ವೇಣಾ ನದಿ ತೀರಕ್ಕೆಲ್ಲ ಅಧಿಪತಿಯಾಗಿದ್ದ ಒಬ್ಬ ರಾಜನನ್ನು, ಅದರ ಪಕ್ಕದಲ್ಲಿದ್ದ ಅರಣ್ಯವಾಸಿಗಳನ್ನು, ಹಾಗೆಯೇ ಕ್ರಮವಾಗಿ ಕಾಕೋಟಕರು, ನಾಟಕೇಯರು, ಕೋರಂಬಕರೆಂಬ ರಾಜರನ್ನು ಜಯಿಸಿದನು. ಅಲ್ಲಿಂದ ಮುಂದೆ ಮಾರುಧವೆಂಬ ರಮ್ಯವಾದ ಗ್ರಾಮವೊಂದನ್ನು ವಶಪಡಿಸಿಕೊಂಡನು. ಆಮೇಲೆ ನಾಜೀನರು, ಅರ್ಬುಕರೆಂಬ ಅಡವಿಯ ರಾಜರನ್ನು, ವಾತಾಧಿಪನೆಂಬ ರಾಜನನ್ನು, ಕುಳಿಂದರೆಂಬ ಕೆಲವು ಜಾತಿಯವರನ್ನು ಯುದ್ಧದಲ್ಲಿ ಜಯಿಸಿ ಇನ್ನೂ ಮುಂದೆ ಹೋದನು. ಅಲ್ಲಿ ಪಾಂಡ್ಯ ರಾಜನೊಡನೆ ಒಂದು ದಿವಸ ಯುದ್ಧವನ್ನು ಮಾಡಿ ಅವನನ್ನು ಜಯಿಸಿ ಅಲ್ಲಿಂದ ಕಿಷ್ಕಿಂಧೆ ಎಂಬ ಗುಹೆಯನ್ನು ಸಮೀಪಿಸಿದನು. ಮೊದಲು ವಾಲಿಯಿಂದ ರಕ್ಷಿತವಾಗಿ ಆಮೇಲೆ ರಾಮನ ಆಶ್ರಿತನಾದ ಸುಗ್ರೀವನ ರಕ್ಷಣೆಯಲ್ಲಿದ್ದ ಆ ಗುಹೆಯೊಳಗೆ ಪ್ರವೇಶಿಸಿ ಅಲ್ಲಿದ್ದ ಮೈಂದ ದ್ವಿವಿಧರೆಂಬ ವಾನರ ರಾಜರೊಡನೆ 7 ದಿನಗಳವರೆಗೆ ಹೋರಾಡಿದನು. ಆ ಯುದ್ಧದಲ್ಲಿ ಯಾರಿಗೂ ಜಯವಾಗಲಿಲ್ಲ. ಆಗ ಆ ವಾನರ ರಾಜರು ಸಹದೇವನ ಪರಾಕ್ರಮಕ್ಕೆ ಮೆಚ್ಚಿ ತಾವಾಗಿಯೇ ಪ್ರೀತಿಯಿಂದ ಅವನನ್ನು ಕುರಿತು, ಪಾಂಡುಕುಮಾರ, ಬಾ, ಇಲ್ಲಿ ನಿನಗೆ ಬೇಕಾದ ರತ್ನಗಳೆಲ್ಲವನ್ನು ತೆಗೆದುಕೊಂಡು ಹೋಗು. ಮಹಾತ್ಮನಾದ ಧರ್ಮರಾಜನ ಯಾಗವು ನಿರ್ವಿಘ್ನವಾಗಿ ನೆರವೇರಲಿ ಎಂದು ಅಮೂಲ್ಯ ರತ್ನಗಳನ್ನು ಕೊಟ್ಟು ಕಳುಹಿಸಿದರು. ಸಹದೇವನು ಅಲ್ಲಿಂದ ಮುಂದೆ ಮಾಹಿಷ್ಮತಿ ಎಂಬ ಪಟ್ಟಣವನ್ನು ಸೇರಿದನು. ಅಲ್ಲಿನ ರಾಜನಾದ ನೀಲನೊಡನೆ ಸಹದೇವನಿಗೆ ಭಯಂಕರ ಯುದ್ಧವು ನಡೆಯಿತು. ಸಹದೇವನಿಗೆ ಅನೇಕ ಸೈನ್ಯಗಳು ನಷ್ಟವಾದವು. ಸಹದೇವನ ಪ್ರಾಣಕ್ಕೆ ಸಂದೇಹವುಂಟಾಯಿತು. ಆ ನೀಲನಿಗೆ ಅಗ್ನಿಯ ಸಹಾಯವಿದ್ದುದರಿಂದ ಸಹದೇವನ ಸೈನ್ಯದಲ್ಲಿದ್ದ ರಥ, ಗಜ, ತುರಗ, ಪದಾತಿಗಳು, ಯುದ್ಧ ಕವಚಗಳು ಮೊತ್ತಕ್ಕೆ ಅಗ್ನಿ ಜ್ವಾಲೆಯಲ್ಲಿ ಉರಿಯುವಂತೆ ಕಾಣಿಸಿತು. ಇದನ್ನು ನೋಡಿ ಸಹದೇವನು ದಿಗ್ಭ್ರಮೆ ಹಿಡಿದಂತಾದನು. ಮುಂದೇನು ಮಾಡುವುದಕ್ಕೂ ಅವನಿಗೆ ಶಕ್ತಿ ಇಲ್ಲದಂತಾಯಿತು. ವೈಶಂಪಾಯನನು ಜನಮೇಜಯನಿಗೆ ಈ ಮಾತನ್ನು ಹೇಳುತ್ತಿರುವಾಗಲೇ ನಡುವೆ ಜನಮೇಜಯನು, ಓ ಮುನೀಂದ್ರ, ಸಹದೇವನಾದರೂ ಯಾಗ ಕಾರ್ಯಕ್ಕಾಗಿ ಬಂದವನು. ಅಗ್ನಿ ತೃಪ್ತಿಗಾಗಿ ನಡೆಯತಕ್ಕ ಈ ಪ್ರಯತ್ನಕ್ಕೆ ಅಗ್ನಿಯೇ ವಿರೋಧಿಯಾಗಿ ನಿಲ್ಲಲು ಕಾರಣವೇನು? ಈ ವಿವರವನ್ನು ತಿಳಿಸಬೇಕು ಎಂದನು. ಆಗ ವೈಶಂಪಾಯನನು, ರಾಜೇಂದ್ರ ಕೇಳು, ಹಿಂದೆ ಅಗ್ನಿದೇವನು ಮಾಹಿಷ್ಮತಿ ನಗರದಲ್ಲಿರುತ್ತಾ ಪರಸ್ತ್ರೀಯೊಬ್ಬಳನ್ನು ಕಾಮಿಸಿದುದಾಗಿ ನೀನು ಕೇಳಿರಬಹುದು. ಆ ಮಾಹಿಷ್ಮತಿ ರಾಜನ ಮಗಳೊಬ್ಬಳು ಬಹಳ ಸುಂದರಿಯಾಗಿದ್ದಳು. ಆ ಕನ್ನಿಕೆಯು ತನ್ನ ತಂದೆಗೆ ಆಗಾಗ ಹೋಮಕಾಲವನ್ನು ತಿಳಿಸುವುದಕ್ಕಾಗಿ ಅಗ್ನಿಹೋತ್ರದ ಸಮೀಪದಲ್ಲಿದ್ದುಕೊಂಡು ಯಾವಾಗಲೂ ಅದನ್ನು ಆರಿಹೋಗದಂತೆ ಕಾಪಾಡಿಕೊಳ್ಳುತ್ತಿದ್ದಳು. ಆಗಾಗ ಅದನ್ನು ಬೀಸಣಿಗೆಯಿಂದ ಬೀಸಿ ಉರಿಸುತ್ತಿದ್ದಳು. ಹೀಗಿರುವಾಗ ಒಮ್ಮೆ ಅವಳು ಬೀಸಣಿಗೆಯಿಂದ ಎಷ್ಟೆಷ್ಟು ಬೀಸಿದರೂ ಅಗ್ನಿಯು ಜ್ವಲಿಸಲಿಲ್ಲ. ಆ ಸುಕುಮಾರಿಯು ತೊಂಡೆ ಹಣ್ಣಿನಂತಿರುವ ತನ್ನ ತುಟಿಯನ್ನು ಅಗ್ನಿಯ ಸಮೀಪಕ್ಕೆ ತಂದು ಬಾಯಿಂದ ಊದುವವರೆಗೆ ಆ ಅಗ್ನಿಯು ಉರಿಯಲೇ ಇಲ್ಲ. ಅವಳು ಬಾಯಿಂದ ಊದಿದ ಮೇಲೆ ಅಗ್ನಿಯು ಜ್ವಲಿಸುವುದಕ್ಕೆ ಆರಂಭಿಸಿತು.
ಇದರ ಮರ್ಮವೇನೆಂದು ನೀಲರಾಜನು ಮತ್ತು ಅವನ ಕಡೆಯವರು ಯೋಚಿಸುತ್ತಿರುವಷ್ಟರಲ್ಲಿಯೇ ಅಗ್ನಿದೇವನು ಒಬ್ಬ ಬ್ರಾಹ್ಮಣ ರೂಪದಿಂದ ತಾನಾಗಿಯೇ ಬಂದು ಆ ರಾಜಕನ್ಯೆಯನ್ನು ಸಮೀಪಿಸಿ ಆ ರಾಜಕುಮಾರಿಯಲ್ಲಿ ತನಗಿರುವ ಮೋಹವನ್ನು ಸೂಚಿಸಿದನು. ಧರ್ಮನಿರತನಾದ ನೀಲನಾದರೂ ಶಾಸ್ತ್ರೀಯವಾದ ಬೋಧನೆಗಳಿಂದ ಅನೇಕ ವಿಧವಾಗಿ ಅಗ್ನಿಯನ್ನು ನಿವಾರಿಸಲು ಆಗ ಅಗ್ನಿಗೆ ನೀಲನ ಮೇಲೆ ಪ್ರಬಲವಾದ ಕ್ರೋಧವುಂಟಾಗಿ ತನ್ನ ಜ್ವಾಲೆಗಳನ್ನು ವಿಶೇಷವಾಗಿ ಕೆದರಿ ಎಲ್ಲರನ್ನೂ ದಹಿಸಿಬಿಡುವಂತೆ ಉರಿಯುವುದಕ್ಕೆ ಆರಂಭಿಸಿದನು. ಇದನ್ನು ನೋಡಿ ನೀಲನು ಬೆಚ್ಚರಗೊಂಡು ಅಗ್ನಿಯಲ್ಲಿ ಶರಣಾಗತನಾಗಿ ಬ್ರಾಹ್ಮಣ ರೂಪದಿಂದಿದ್ದ ಅವನಿಗೆ ತನ್ನ ಮಗಳನ್ನು ವಿವಾಹ ಮಾಡಿಕೊಟ್ಟನು. ಅಲ್ಲಿಂದೀಚೆಗೆ ಅಗ್ನಿದೇವನಿಗೆ ನೀಲನಲ್ಲಿ ಪೂರ್ಣಾನುಗ್ರಹ ಉಂಟಾಯಿತು. ಬೇಕಾದ ವರವನ್ನು ಬೇಡಿಕೊಳ್ಳುವಂತೆ ಅಗ್ನಿಯು ನೀಲನನ್ನು ಪ್ರೇರಿಸಿದನು. ಆಗ ನೀಲನು ತನ್ನ ಸೈನ್ಯಕ್ಕೆ ಭಯವಿಲ್ಲದಂತೆ ಯಾವಾಗಲೂ ರಕ್ಷಿಸುತ್ತಿರಬೇಕೆಂದು ವರವನ್ನು ಬೇಡಿಕೊಂಡನು. ಅದು ಮೊದಲು ನೀಲನನ್ನು ಯಾವ ವೈರಿ ರಾಜರು ಎದುರಿಸಿದರೂ ಅಗ್ನಿಯಿಂದ ದಗ್ಧರಾಗುವರು. ಓ ಜನಮೇಜಯ ರಾಜ, ಇದಲ್ಲದೆ ಆ ಮಾಹಿಷ್ಮತಿ ನಗರದಲ್ಲಿ ಅದುವರೆಗೆ ಸ್ತ್ರೀಯರಿಗೆ ಸ್ವಾತಂತ್ರ್ಯವಿಲ್ಲದೆ ಬಹಳ ಕಟ್ಟುಪಾಡುಗಳಿದ್ದವು. ಅಗ್ನಿಯು ಅಲ್ಲಿನ ಸ್ತ್ರೀಯರಿಗೆ ಮುಂದೆ ಅಂತಹ ಕಟ್ಟುಪಾಡಿಲ್ಲದಂತೆ ವರವನ್ನು ಕೊಟ್ಟನು. ಇದರಿಂದ ಅಲ್ಲಿನ ಸುಂದರಿಯರು ತಮ್ಮ ಇಷ್ಟಾನುಸಾರವಾಗಿ ಸ್ವತಂತ್ರರಾಗಿರುವರು. ಮತ್ತು ಈ ಅಗ್ನಿ ಭಯಕ್ಕಾಗಿ ಅದು ಮೊದಲು ಯಾವ ಶತ್ರು ರಾಜರು ಆ ಮಾಹಿಷ್ಮತಿಗೆ ಕಾಲಿಕ್ಕದೆ ದೂರದಲ್ಲಿಯೇ ಇರುವರು. ಅಗ್ನಿಯು ಆ ಮಾಹಿಷ್ಮತಿಯಲ್ಲಿ ನಿತ್ಯ ವಾಸ ಮಾಡುತ್ತಾ ಅಲ್ಲಿನ ರಾಜರನ್ನು ಕಾಪಾಡುವುದಕ್ಕೆ ಇದೇ ಕಾರಣವು. ಓ ಜನಮೇಜಯ ರಾಜ, ಸಹದೇವನು ಈ ಯುದ್ಧದಲ್ಲಿ ತಲೆಯೆಕ್ಕಿ ತನ್ನ ಸೈನ್ಯಗಳೆಲ್ಲ ಉರಿಯಲ್ಲಿ ಸಿಕ್ಕಿ ಭಯದಿಂದ ತತ್ತರಿಸುತ್ತಿರುವುದನ್ನು ಕಂಡನು. ಆದರೇನು, ಆ ಸ್ಥಿತಿಯಲ್ಲಿಯೂ ಸಹದೇವನು ಸ್ವಲ್ಪ ಮಾತ್ರವೂ ಎದೆಗುಂದದೆ ನಿಶ್ಚಲವಾದ ಪರ್ವತದಂತೆ ಎದ್ದು ಆಚಮನವನ್ನು ಮಾಡಿ ಶುಚಿಯಾಗಿ ಅಗ್ನಿಯನ್ನು ಹೀಗೆಂದು ಸ್ತುತಿಸಿದನು. ಓ ಕೃಷ್ಣವರ್ತ್ಮ, ಈ ನನ್ನ ಪ್ರಯತ್ನವೆಲ್ಲ ನಿನಗಾಗಿಯೇ. ದೇವತೆಗಳಿಗೆ ನೀನು ಮುಖದಂತಿರುವೆ, ಯಜ್ಞ ಸ್ವರೂಪಿಯು ನೀನೇ. ಎಲ್ಲವನ್ನು ಪರಿಶುದ್ಧಿಗೊಳಿಸುವುದರಿಂದ ನೀನು ಪಾವಕ ನೆನೆಸಿಕೊಳ್ಳುವೆ. ನಿನಗಾಗಿಯೇ ವೇದಗಳು ಹುಟ್ಟಿದುದರಿಂದ ಜಾತವೇದನೆಂದು ನಿನ್ನನ್ನು ಕರೆಯುವರು. ನೀನು ವಿಚಿತ್ರ ಕಾಂತಿಯುಳ್ಳವನು, ದೇವತೆಗಳಿಗೆ ಪ್ರಭು. ಹೇ ಅನಲ ವಿಭಾವಸು, ನೀನು ಹೋಮಗಳನ್ನು ಭುಜಿಸತಕ್ಕವನು, ಸ್ವರ್ಗದ್ವಾರವನ್ನು ತೆರೆಯತಕ್ಕವನು, ಜ್ವಲನನು, ಶಿಖೆಗಳುಳ್ಳವನು, ವೈಶ್ವಾನರನೆಂದು ಪಿಂಗೇಶನೆಂದು ಪ್ಲವಂಗನೆಂದು ಭೂರಿ ತೇಜಸ್ಸೆಂದು ಕರೆಯಲ್ಪಡತಕ್ಕವನು, ಕುಮಾರಸ್ವಾಮಿಯನ್ನು ಪಡೆದವನು. ಭಗವಂತನಾದ ನೀನು ರುದ್ರಗರ್ಭನೆಂದು ಹಿರಣ್ಯರೇತಸ್ಸೆಂದು ಕರೆಯಲ್ಪಡುವೆ. ಅಗ್ನಿಯು ನನಗೆ ತೇಜಸ್ಸನ್ನು, ವಾಯುವು ಪ್ರಾಣವನ್ನು, ಭೂಮಿಯು ಬಲವನ್ನು, ಜಲವು ಸುಖವನ್ನು ಕೊಡಲಿ. ಓ ಅಗ್ನಿದೇವ, ನೀನು ಜಲಗರ್ಭದಲ್ಲಿ ಇರತಕ್ಕವನು, ಮಹಾಬಲವುಳ್ಳವನು. ಓ ಜಾತವೇದ, ಓ ಸುರೇಶ್ವರ, ದೇವತೆಗಳಿಗೆ ಮುಖವೆನಿಸಿದ ನೀನು ನನ್ನನ್ನು ಸತ್ಯದಿಂದ ಪರಿಶುದ್ಧನಾಗಿ ಮಾಡು. ಓ ಧೂಮಕೇತು, ಶಿಖಿ, ನೀನು ಸಮಸ್ತ ಪಾಪಗಳನ್ನು ಪರಿಹರಿಸತಕ್ಕವನು, ವಾಯುವಿನಿಂದ ಹುಟ್ಟಿದವನು, ಎಲ್ಲ ಪ್ರಾಣಿಗಳಲ್ಲಿಯೂ ಯಾವಾಗಲೂ ಇರತಕ್ಕವನು. ನನ್ನನ್ನು ಸತ್ಯದಿಂದ ಪವಿತ್ರನನ್ನಾಗಿ ಮಾಡು. ಹೇ ಭಗವಾನ್, ಭಕ್ತಿಪೂರ್ವಕವಾಗಿ ಶುಚಿಯಾಗಿ ನಾನು ಮಾಡಿದ ಈ ಸ್ತೋತ್ರದಿಂದ ನೀನು ನನಗೆ ತುಷ್ಟಿಯನ್ನು, ಪುಷ್ಟಿಯನ್ನು, ಶಾಸ್ತ್ರಜ್ಞಾನವನ್ನು, ಭಕ್ತಿಯನ್ನು ಕೊಡು. ಓ ಜನಮೇಜಯ ರಾಜ, ಈ ಅಗ್ನಿಮಂತ್ರವನ್ನು ಪಠಿಸಿ ಅಗ್ನಿಯಲ್ಲಿ ಯಾವನು ಹೋಮ ಮಾಡುವನೋ ಅವನು ಯಾವಾಗಲೂ ಶ್ರೀಮಂತನಾಗಿ, ಜಿತೇಂದ್ರಿಯನಾಗಿ, ಸಮಸ್ತ ಪಾಪಗಳಿಂದಲೂ ಮುಕ್ತನಾಗುವನು. ಸಹದೇವನು ಈ ಆಗ್ನೇಯ ಮಂತ್ರವನ್ನು ಜಪಿಸಿದ ಮೇಲೆ, ಓ ಅಗ್ನಿದೇವ, ಎಲ್ಲ ಯಜ್ಞಗಳಿಗೂ ನೀನು ನಿರ್ವಾಹಕನೆನಿಸಿಕೊಂಡಿದ್ದು ಈಗ ನಮ್ಮ ಯಾಗಕ್ಕೆ ವಿಘ್ನವನ್ನು ತರಬಹುದೇ ಎಂದು ಹೇಳುತ್ತಾ ಬೆಂಕಿಯುರಿಯಲ್ಲಿ ಸಿಕ್ಕಿ ಭಯದಿಂದ ನಡುಗುತ್ತಿದ್ದ ತನ್ನ ಸೈನ್ಯದ ಮುಂದೆ ನೆಲದ ಮೇಲೆ ದರ್ಭೆಯನ್ನು ಹಾಸಿ ಅದರ ಮೇಲೆ ಕುಳಿತು ಅಗ್ನಿಯನ್ನು ಧ್ಯಾನ ಮಾಡುತ್ತಿದ್ದನು. ಸಮುದ್ರವು ತನ್ನ ಮೇರೆಯನ್ನು ಮೀರದ ಹಾಗೆ ಅಗ್ನಿಯು ಆ ಸಹದೇವನ ಪ್ರಾರ್ಥನೆಗೆ ಮೀರಲಾರದೆ ಅವನಿಗೆ ಕಾಣಿಸಿಕೊಂಡು ಮೃದು ವಾಕ್ಯದಿಂದ, ಸಹದೇವ, ಏಳೇಳು, ನಾನು ನಿನ್ನನ್ನು ಪರೀಕ್ಷಿಸುವುದಕ್ಕಾಗಿ ಹೀಗೆ ಮಾಡಿದೆನು. ನಿನ್ನ ಮತ್ತು ಧರ್ಮರಾಜನ ಕೋರಿಕೆಗಳನ್ನು ನಾನು ಬಲ್ಲೆನು. ಈ ನೀಲರಾಜನ ಸಂತತಿ ಇರುವವರೆಗೆ ಈ ಪಟ್ಟಣಕ್ಕೆ ಕಾವಲಿರಬೇಕಾದುದು ನನ್ನ ಕರ್ತವ್ಯವು. ಆದರೆ ಇದಕ್ಕಾಗಿ ನಿನ್ನ ಸದುದ್ದೇಶವನ್ನು ನಾನು ಕೆಡಿಸುವುದಿಲ್ಲವೆಂದನು. ಒಡನೆಯೇ ಸಹದೇವನು ಸಂತೋಷದಿಂದ ಕೈಮುಗಿದು ಅಗ್ನಿಯನ್ನು ಪೂಜಿಸಿದನು. ಇಷ್ಟರಲ್ಲಿಯೇ ಅಗ್ನಿಯು ಕಣ್ಮರೆಯಾದನು. ಆಮೇಲೆ ಸ್ವಲ್ಪ ಕಾಲದಲ್ಲಿ ಅಗ್ನಿದೇವನ ಆಜ್ಞೆಯಿಂದ ನೀಲರಾಜನು ತಾನಾಗಿಯೇ ಸಹದೇವನನ್ನು ಮರ್ಯಾದೆಯಿಂದ ಬರಮಾಡಿಕೊಂಡು ಸತ್ಕರಿಸಿ ಅವನು ಕೋರಿದಷ್ಟು ಧನವನ್ನು ಕಪ್ಪವಾಗಿ ಕೊಟ್ಟನು. ಆಮೇಲೆ ಸಹದೇವನು ಅಲ್ಲಿಂದ ಹೊರಟು ಇನ್ನು ಮುಂದೆ ದಕ್ಷಿಣ ದಿಕ್ಕಿಗೆ ಹೋಗುತ್ತಾ ಮೊದಲು ತ್ರೈಪುರದ ರಾಜರನ್ನು ಜಯಿಸಿದನು. ಆಮೇಲೆ ಪೌರವ ರಾಜನನ್ನು, ಅಲ್ಲಿಂದ ಮುಂದೆ ಕೌಶಿಕನಲ್ಲಿ ಧನುರ್ವಿದ್ಯೆಯನ್ನು ಕಲಿತ ಸುರಾಷ್ಟ್ರ ರಾಜನಾದ ಕೃಷಿ ಎಂಬುವನನ್ನು ಬಹಳ ಪ್ರಯತ್ನದಿಂದ ಜಯಿಸಿ ವಶ ಮಾಡಿಕೊಂಡನು. ಸುರಾಷ್ಟ್ರ ದೇಶದಲ್ಲಿ ಇದ್ದಂತೆಯೇ ಸಹದೇವನು ಭೋಜಕಟವೆಂಬ ಪಟ್ಟಣದಲ್ಲಿ ಇಂದ್ರನಿಗೆ ಸಾಕ್ಷಾತ್ ಸಖನಾದ ಭೀಷ್ಮಕನಿಗೂ ಅವನ ಮಗನಾದ ರುಕ್ಮಿಗೂ ತಾನು ಬಂದ ಉದ್ದೇಶವನ್ನು ಕುರಿತು ಶಾಸನವನ್ನು ಬರೆದು ಕಳುಹಿಸಿದನು. ಒಡನೆಯೇ ಆ ತಂದೆ ಮಕ್ಕಳಿಬ್ಬರು ಕೃಷ್ಣನಿಗೆ ಪಾಂಡವರಲ್ಲಿರುವ ಅಭಿಮಾನವನ್ನು ನೋಡಿ ಆ ಸಹದೇವನ ಆಜ್ಞೆಯನ್ನು ಪ್ರೀತಿಪೂರ್ವಕವಾಗಿ ನಡೆಸಿದರು. ಅಲ್ಲಿ ಸಹದೇವನು ಅನೇಕ ರತ್ನಗಳನ್ನು ಕಪ್ಪವಾಗಿ ತೆಗೆದುಕೊಂಡು ಇನ್ನೂ ಮುಂದೆ ಹೊರಟು ಕ್ರಮವಾಗಿ ಶೂರ್ಪಾರಕ, ಕಾಲಾಕಟ, ದಂಡಕಾವನವೆಂಬ ಪ್ರದೇಶಗಳನ್ನೆಲ್ಲ ಜಯಿಸಿ ವಶ ಮಾಡಿಕೊಂಡನು. ಆಮೇಲೆ ಮ್ಲೇಚ್ಛ ಯೋನಿಯಲ್ಲಿ ಹುಟ್ಟಿ ಸಮುದ್ರ ದ್ವೀಪವಾಸಿಗಳಾದ ನಿಷಾದರು ಅಂದರೆ ಬೇಡರು, ಪುರುಷಾದರು ಅಂದರೆ ನರಭಕ್ಷಕರು, ಕರ್ಣ ಪ್ರಾವಣರು ಎಂಬಿ ಬೇರೆ ಬೇರೆ ಪಂಗಡದವರನ್ನೆಲ್ಲ ಜಯಿಸಿದನು. ಅಲ್ಲಿಂದ ಮುಂದೆ ಮನುಷ್ಯನಿಗೂ ರಾಕ್ಷಸನಿಗೂ ಮಿಶ್ರವಾಗಿ ಹುಟ್ಟಿದ ಕಾಲಮುಖರೆಂಬುವರನ್ನು ಜಯಿಸಿದನು. ಅಲ್ಲಿಂದ ಮುಂದೆ ಕೋಲಗಿರಿ, ಸುರಭಿನಗರ, ತಾಮ್ರದ್ವೀಪ, ರಾಮಕ ದ್ವೀಪ, ರಾಮಕ ಪರ್ವತ ಮುಂತಾದ ಸ್ಥಳಗಳನ್ನೆಲ್ಲ ವಶ ಮಾಡಿಕೊಂಡನು. ಅಲ್ಲಿಂದ ಮುಂದೆ ತಿಮಿಂಗಲನೆಂಬ ರಾಜನೊಡನೆ ಹೋರಾಡಿ ಅವನನ್ನು ಜಯಿಸಿದನು. ಅಲ್ಲಿಂದಾಚೆಗೆ ಒಂದೇ ಕಾಲುಳ್ಳ ಕೆಲವು ಪುರುಷರನ್ನು, ಕೇರಳರನ್ನು, ಕೆಲವು ಕಾಡು ಜನರನ್ನು ಜಯಿಸಿದನು. ಆಮೇಲೆ ಸಂಜೆಯಂತೆ ಪಾಷಂಡ, ಕರಹಾಟಕವೆಂಬ ಪ್ರದೇಶಗಳನ್ನು ತನ್ನ ಕಡೆಯ ದೂತರಿಂದಲೇ ಸ್ವಾಧೀನಪಡಿಸಿಕೊಂಡು ಅವರಿಂದ ಕಪ್ಪವನ್ನು ಸಂಗ್ರಹಿಸಿದನು. ಆಮೇಲೆ ಕ್ರಮವಾಗಿ ಪಾಂಡ್ಯರು, ದ್ರಾವಿಡರು, ಓಡ್ರರು, ಕೇರಳರು, ಆಂಧ್ರರು, ಕಾಳವನರು, ಕಳಿಂಗರು, ಉಷ್ಟಕರ್ಣಿಕರು ಎಂಬ ವೀರರನ್ನು, ರಮಣೀಯವಾದ ಅಟವೀಪುರ, ಯವನಪುರಗಳನ್ನು ತನ್ನ ದೂತರ ಮೂಲಕವಾಗಿಯೇ ವಶ ಮಾಡಿಕೊಂಡು ಅವರಿಂದ ಕಪ್ಪವನ್ನು ಸಂಗ್ರಹಿಸಿದನು. ಆಮೇಲೆ ತಾಮ್ರಪರ್ಣಿ, ಕನ್ಯಾತೀರ್ಥಗಳನ್ನು ದಾಟಿ ದಕ್ಷಿಣ ದಿಕ್ಕನ್ನೆಲ್ಲ ಜಯಿಸಿ ಸಮುದ್ರದ ಉತ್ತರ ತೀರಕ್ಕೆ ಬಂದಾಗ ಅಲ್ಲಿ ಅವನಿಗೆ ತನ್ನ ಅಣ್ಣನ ಮಗನಾದ ಘಟೋತ್ಕಚನ ನೆನಪು ಬಂದಿತು. ಅವನು ಸ್ಮರಿಸಿದ ಮಾತ್ರಕ್ಕೆ ಘಟೋತ್ಕಚನು ಅವನ ಮುಂದೆ ಕಾಣಿಸಿಕೊಂಡನು. ಮೇರು ಪರ್ವತಕ್ಕೆ ಸಮಾನವಾದ ಆಕಾರದಿಂದ ಮುಂದೆ ನಿಂತಿರುವ ಘಟೋತ್ಕಚನನ್ನು ನೋಡಿ ಸಹದೇವನು ಪ್ರಿಯವಾಕ್ಯದಿಂದ, ನೀನು ಯಾಗಕ್ಕೆ ಬರಬೇಕೆಂಬುದು ಧರ್ಮರಾಜನ ಆಜ್ಞೆ ಎಂದನು. ಆಗ ಘಟೋತ್ಕಚನು ಸ್ಮರಣ ಮಾತ್ರದಿಂದ ತನ್ನ ಕಡೆಯ ಪರಿವಾರಗಳನ್ನು ಕರೆಸಿಕೊಂಡು ಸಹದೇವನಿಗೆ ನಮಸ್ಕರಿಸಿ ಕೈಮುಗಿದು ನಿಂತು, ನಾನು ಆಜ್ಞಾಧೀನನಾಗಿ ನಡೆಯಲು ಸಿದ್ಧನಾಗಿರುವೆನು ಎಂದನು. ಆಗ ಸಹದೇವನು ಅಲ್ಲಿದ್ದಂತೆಯೇ ಆ ಘಟೋತ್ಕಚನ ಮೂಲಕವಾಗಿ ಪುಲಸ್ತ್ಯ ಕುಲದವನು ಮಹಾತ್ಮನೂ ಆದ ವಿಭೀಷಣನಿಗೆ ಪ್ರೀತಿಪೂರ್ವಕವಾದ ಸಂದೇಶವನ್ನು ಹೇಳಿ ಕಳುಹಿಸಿದನು. ಧೀಮಂತನಾದ ವಿಭೀಷಣನು ಆ ಯಜ್ಞಕ್ಕೆ ಶ್ರೀಕೃಷ್ಣನು ಪ್ರವರ್ತಕನೆಂಬುದನ್ನು ತಿಳಿದು ಒಡನೆಯೇ ಸಹದೇವನ ಸಂದೇಶವನ್ನು ಪ್ರೀತಿಯಿಂದ ನಡೆಸಿದನು. ಅನೇಕ ರತ್ನಗಳನ್ನು, ಗಂಧದ ಕೊರಡುಗಳು, ಅಗರು, ಚಂದನ, ದಿವ್ಯ ವಸ್ತ್ರಾಭರಣಗಳು ಮುಂತಾದ ಇನ್ನೂ ಬೇರೆ ಅಮೂಲ್ಯ ವಸ್ತುಗಳನ್ನು ಕಳುಹಿಸಿಕೊಟ್ಟನು. ಇದು 32ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.